ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಕೃತಿ ಲೋಕಾರ್ಪಣೆ ಕಾರ್ಯಕ್ರಮದ ಚಾಲನೆಯನ್ನ ಮಾನ್ಯ ಸಚಿವರು ಹಾಗೂ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ನಂಬಲೇಬೇಕಾದ ವಾಸ್ತವ ಘಟನೆಗಳಿಂದ ಕೂಡಿದ ಮಹಾ ಇತಿಹಾಸವೇ ಆಗಿದೆ. ಕೇವಲ 50 ವರ್ಷ ಬದುಕಿದ ಛತ್ರಪತಿ ಶಿವಾಜಿ ಮಹಾರಾಜರು 3360 ಕೋಟೆಗಳನ್ನು ಗೆದ್ದಿದ್ದರು. ಪರಕೀಯರ ದುರಾಡಳಿತದಿಂದ ನರಳುತ್ತಿದ್ದ ಭಾರತದಲ್ಲಿ ಸ್ವರಾಜ್ಯವನ್ನು ಸ್ಥಾಪಿಸಿದ ಮೊಟ್ಟ ಮೊದಲ ಚಕ್ರವರ್ತಿಯಾಗಿದ್ದರು. ಬಂಧುಗಳೇ, ಅವರ ಇದೀಗ ಸನ್ಮಾನ್ಯ ಸಚಿವರ ಅಮೃತಹಸ್ತದಿಂದ ಲೋಕಾರ್ಪಣೆಗೊಂಡಿದೆ.
ಸಿಗುತ್ತಾನಂತ ಪ್ರಸಾದ ತಂದು ಕೊಟ್ಟರು ಅವರು. ಅಕ್ಕ ಸುಮಕ್ಕನವರು, ಅವರಿಗೂ ಕೂಡ ವಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮುಂದೆ ಸಾಕಷ್ಟು ಜನ ವಿದ್ವಾಂಸರು, ಹಿರಿಯ ಸಾಹಿತ್ಯದ ವಿವಿಧ ಪ್ರಕಾರ ಆಗಿರ್ತಕ್ಕಂಥ ಕಾವ್ಯ, ಕಾದಂಬರಿ, ಕತೆ, ನಾಟಕ, ಚಲನಚಿತ್ರ. ಅವ್ರ ವಿಶೇಷತೆ ಇನ್ನೊಂದು ಏನು ಅಂತಂದ್ರೆ, ತಾವು ಬೆಳೆದು ಬೇರೆಯವರನ್ನು ಬೆಳೆಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ. 2 ತಿಂಗಳ ಹಿಂದೆ ಈ ಕೃತಿಯನ್ನ ನಾನು ಓದಿ ಒಂದು ಲೇಖನವನ್ನು ಮಾಡಿದೆ. ತದನಂತರ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂತಂದ್ರೆ ಅಪ್ಪಟ ದೇಶಭಕ್ತಿಯನ್ನ ಸಾರ್ತಕ್ಕಂಥ ಕೃತಿ ಇದು. ಈ ಕೃತಿಯನ್ನ ನೀವು ಓದಿದ್ರಿ ಅಂತಂದ್ರೆ ಅವರೆಲ್ಲ ತೊಗೊಂಡು ನೆಟ್ಟ ಗುಜರಾತ್ ಪಂಜಾಬ್ ಕಡೆ ಹೋಗ್ಬಿಡ್ತೀರಿ ನೀವು. ಅಂತ ಒಂದು ದೇಶಭಕ್ತಿಯನ್ನು ಹುಟ್ಟಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾದಂಬರಿ ಅಂತ ಮೊಟ್ಟ ಮೊದಲೇ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ನನ್ನ ವಿಚಾರ ಏನು ಅಂತಂದ್ರೆ, ಕೇವಲ ಈ ಕೃತಿಯನ್ನು ಓದುವ ಕುತೂಹಲವನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅಂತಂದ್ರೆ ಮುಗಿಸು ಮಠ ಏನೈತಲ್ಲ ನೀವು ಬಿಡುವುದಿಲ್ಲ. ನಾವು ಕೂಡ ಚಿಕ್ಕಂದಿನಿಂದ ನಮಗ ಛತ್ರಪತಿ ಶಿವಾಜಿ ಬೇರೆ ಅಲ್ಲ, ಶ್ರೀಕೃಷ್ಣ ದೇವರಾಯ ಬೇರೆ ಅಲ್ಲ. ವಿಜಯ
ಇದೀಗ ಸನ್ಮಾನ್ಯ ಸಚಿವರ ಅಮೃತಹಸ್ತದಿಂದ ಲೋಕಾರ್ಪಣೆಗೊಂಡಿದೆ.
ನಕ್ಷತ್ರಗಳು ಎನಿಸಿದಂಗೆ ಅದು ನಾನು ನೀಗೂ ಕೆಲಸ ಅಲ್ಲ. ಅಲ್ಲದೇನೆ ಸೂರ್ಯನ ಮುಂದೆ ದೀಪವನ್ನು ಹಿಡಿದಂಗೆ ಅಂತ ಹೇಳಿದ್ರೆ ನೆಹರು ಪಾಟೀಲ್ ಗೆದ್ದುತ್ತಾನಂತ ಪ್ರಸಾದ ತಂದು ಕೊಟ್ಟರು ಅವರು. ಅಕ್ಕ ಸುಮಕ್ಕನವರು, ಅವರಿಗೂ ಕೂಡ ವಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮುಂದೆ ಸಾಕಷ್ಟು ಜನ ವಿದ್ವಾಂಸರು, ಹಿರಿಯ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಡು ಮನು ಬಡಗಾರ್ ಅವರೇ, ಅದೇ ರೀತಿಯ
ಬಂದಿದ್ದಾರೆ. ಮುಖ್ಯವಾಗಿ ಅವರು ಯಾರ ತನುವನ್ನಾಗಲಿ ಮನವನ್ನಾಗಲಿ ನೋಯಿಸದೇ ಇರುವಂತಹ ಒಬ್ಬ ಅಪ್ಪಟ ಮಾನವೀಯತೆಯ ಸ್ರೋತವಾಗಿದ್ದಾರೆ ಡಾಕ್ಟರ್ ಸರಜೂ ಕಾಟ್ಕರ್ ಅವರು.
ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕೃತಿ ಬಿಡುಗಡೆಯಾಗಿ ಪ್ರಕಟವಾಗಿ ಸುಮಾರು ಅದರ ಎರಡನೇ ಆವೃತ್ತಿ ಎನ್ನುವಂತೆ ಈ ಇವತ್ತು ಲೋಕಾರ್ಪಣೆಯಾಗ್ತಕ್ಕಂಥ ಈ ಕೃತಿ ಸಾಹಿತ್ಯ ಸಂವಾದದ ಗೆಳೆಯರೆಲ್ಲರೂ ಕೂಡಿ ಔಪಚಾರಿಕವಾದರೂ ಅದು ಬೆಳಗಾವಿಯಲ್ಲಿ ಬಿಡುಗಡೆ ಆಗಲಿ ಎನ್ನುವಂಥ ಒತ್ತಾಸೆಯ ಮೇರೆಗೆ ಇವತ್ತು.
ಶಿವಾಜಿಯವರು ಇತಿಹಾಸದ ಬಗ್ಗೆ ಕೂಡ ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರಿ.
ಹೌದು.
ಅದು ನಿಜ, ಅದೇನು ಭಾಳಷ್ಟು ಪುಸ್ತಕದಲ್ಲಿ ಇದೆ, ಇದ್ದಿದ್ದೇನೆ ಮಾಡಿದ್ವಿ, ಅದೇನು ಹೊಸದೇನಿಲ್ಲ. ಸೊ ನೈಜ ಸ್ಥಿತಿ ತಿಳಿಬೇಕು ಜನಕ್ಕೆ, ಅದು ಭಾಳ ಮುಖ್ಯ. ಇತ್ತಿತ್ತಲಾಗೆ ಬೇರೆ ಬೇರೆ ರೀತಿಯಿಂದ ಹೇಳುವಂಥ ಪ್ರಯತ್ನ ಆಗ್ತಾ ಇದೆ. ಸೊ ಈ ಸರ್ಜು ಕಾಟ್ಕರ್ ಅವರ ಪುಸ್ತಕ ಅದ್ರ ಮ್ಯಾಗ ಬೆಳಕು ಚೆಲ್ಲಿದೆ. ಭಾಳಷ್ಟು ನಿಜವಾದಂಥ ಅಂಶಗಳನ್ನು ಅದರಲ್ಲಿ ಹೊಸದಾಗಿ ಉಲ್ಲೇಖ ಮಾಡಿದಾರೆ, ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಶಿವಾಜಿ ಅವರ ಸೇನೆಯಲ್ಲಿ ಮುಸ್ಲಿಂ ಹೋಗುವಂಥದ್ದು ಕೂಡ ಈ ಇತಿಹಾಸ ಇರುವಂಥದ್ದು.
ಹೌದು, ಅದೇನು ಇತಿಹಾಸ ಇರುವಂಥದ್ದು ಸುಮಾರು
ಸೊ ಅದನ್ನೆಲ್ಲ ಡೈವರ್ಟ್ ಮಾಡುವಂಥದ್ದು ಕೂಡ
ಪ್ರಯತ್ನ ಆಗ್ತಾ ಇದೆ. ಅದೇ ಹೇಳಿದಲ್ಲ, ಆಗಬಾರ್ದು. ಸೊ ಮುಸ್ಲಿಮರು ಹಿಂದೂಗಳಂತ ಅವ್ರ ಭೇದ ಭಾವ ಇರಲಿಕ್ಕಿಲ್ಲ, ಎಲ್ಲರೂ ಒಂದೇ ಇದ್ರು ಅವರು. ಅವ್ರ ಸೈನಿಕರಲ್ಲಿ ಮುಸ್ಲಿಮ್ಸ್ ಇದ್ರು, ಹಿಂದೂಗಳಿದ್ರು. ಔರಂಗಜೇಬ್ನಲ್ಲಿ ಕೂಡ ಹಿಂದೂಗಳಿದ್ರು, ಮುಸ್ಲಿಂ ಇದ್ರು. ಸೊ ಹೀಗಾಗಿ ನಿಜ ಸ್ಥಿತಿ ಈ ಪುಸ್ತಕದಿಂದ ತಿಳಿಬೇಕಂತ ನಮ್ಮ ಆಸೆ.
ಸರ್, ಈಗ ಡಿಸೆಂಬರ್ ನವೆಂಬರ್ನಲ್ಲಿ ಕ್ಯಾಬಿನೆಟ್ ವಿಸ್ತರಣೆ ಪುನರಾರಚನೆ ಆಗ್ತೈತೆ ಅನ್ನುವಂಥದ್ದು ಚರ್ಚೆ.
ಇಲ್ಲ, ಗೊತ್ತಿಲ್ಲ ನನಗೆ. ಆದಾಗ ನೋಡೋಣ, ಇನ್ನೂ ಟೈಮ್ ಇದ್ರಲ್ಲ, ಡಿಸೆಂಬರ್ ಭಾಳ ದೂರ ಇದೆ, ಇನ್ನೂ 6 ತಿಂಗಳಿದೆ. ಆದಾಗ ನೋಡೋಣ ಪ್ರಯತ್ನ.
ಲಮಾಣಿ ಅವರು ಕೂಡ
ಅದು ಹೈಕಮಾಂಡ್ ಮಾಡ್ಬೇಕಲ್ಲ, ನಮಗೇನು ಗೊತ್ತಿಲ್ಲ. ಅದೇನು ನಾವು
ಸಾಕಷ್ಟು ಹಿರಿಯ ಶಾಸಕರಲ್ಲೂ ಕೂಡ ನಾವು ಆಕಾಂಕ್ಷಿಗಳಿದ್ದೇವೆ ಅನ್ನೋ
ಇದ್ದಾರೆ ಭಾಳಷ್ಟು ಜನ ನಾವು ಆಗಬೇಕು 30 ತಿಂಗಳ ನಂತರ ಅಂತ ಭಾಳ ಜನ ಆಸೆಯಲ್ಲಿದ್ದಾರೆ. ಆದರೆ ಒಳ್ಳೇದೇ, ಒಂದು ರೀತಿಯಿಂದ ಎಲ್ಲರಿಗೂ ಅವಕಾಶ ಸಿಗ್ತೈತಿ, ಆದರೂ ಒಳ್ಳೇದೇ. ಆದರೂ ಅದು ನಿರ್ಧಾರ ಮಾಡುವಂಥ ಪ್ರಯತ್ನ ಹೈಕಮಾಂಡಿಂದ ಆಗ್ಬೇಕು. ಯಾಕಂದ್ರೆ ನಮ್ಮ ಲೆವೆಲಲ್ಲಿ ಏನು ಮಾಡೋಕ್ಕಾಗಲ್ಲ.
ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಏನಾದ್ರು ಚರ್ಚೆ ವಿಮರ್ಶೆಗಳು ಆಗ್ತಾ ಇದಾವ?
ಇಲ್ಲ, ವಿಮರ್ಶೆ ಏನಾಗಿಲ್ಲ. ಆದರೂ ಒಂದು 30 ತಿಂಗಳ ನಂತರ ಮತ್ತೆ ಹೊಸವ್ರು ಕೊಟ್ಟರೆ ಹೊಸ ಲೀಡರ್ಶಿಪ್ ಬೆಳೀತೈತೆ. ಆದರೆ ಒಳ್ಳೇದೇ ಒಂದು ರೀತಿಯಿಂದ.
ಸರ್, ಈಗ ಎರಡು ವರ್ಷದ ಸಮಾವೇಶ, ಸಾಧನಾ ಸಮಾವೇಶ ಮಾಡಕ್ ಹೋಗ್ತಾ ಇದ್ರು. ಬಿಜೆಪಿ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಮಾಡ್ತಾರಲ್ಲ ಮಾಡೋರು. ಈಗ ನಮ್ಮ ಸಾಧನೆ ಹೇಳ್ತಾ ಇದೀವಿ ರೀ, ಅವ್ರ ಸಾಧನೆ ಹೇಳ್ತಾ ಇಲ್ಲ ನಾವು. ನಮ್ಮ ಸರ್ಕಾರದ ಸಾಧನೆ ಹೇಳ್ತಾ ಇದೀವಿ ನಾವು. ಅವ್ರಿಗೇನು ಸಮಸ್ಯೆ, ನಮ್ಮ ಸರ್ಕಾರ ಸಾಧನೆ ನಾವು ಮಾಡ್ತಾ ಇದೀವಿ. ಅವರು ಮಾಡಲಿ, ಅವ್ರು ಯಾರು ಬೇಡಂದ್ರು. ಅವರೇನೋ ಅಂತ 11 ವರ್ಷದಲ್ಲಿ ಅವರು ಹೇಳಿ, ಅವ್ರಿಗೆ ಮಾಡಲಿ, ನಮ್ಮದು ನಾವು ಮಾಡ್ತಾ ಇದ್ದೀವಿ 2 ವರ್ಷದ್ದು.
ಸಾಕಷ್ಟು ಜನ ರೈತರು ಸತ್ತಿದ್ದಾರೆ, ಅವ್ರ ಸಮಾಧಿ ಮೇಲೆ ಸಮಾವೇಶ ಮಾಡಕ್ ಹೋಗ್ತಾ ಇದಾರೆ ಅಂತ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ ಸರ್.
ಹೇಳ್ತಾರೆ ಹಂಗೆ ಹೇಳೋದು, ಹೇಳೋರವ್ರೆ. ಅವ್ರ ಅವಧಿಯಲ್ಲಿ ಕೂಡ ಇಂಥ ಘಟನೆಗಳಾಗಿದೆ, ಅವಾಗೂ ಆಗಿದೆ, ಈಗೂ ಆಗಿದೆ. ಸೊ ಸಾಧನೆ ಬಗ್ಗೆ ಹೇಳಿಕೊಂಡಿದ್ದೆ ನಾವು, ಫೇಲ್ಯೂರ್ ಬಗ್ಗೆ ಅಲ್ಲ. ಸಾಧನೆ ಹೇಳ್ತೀವಿ.
ಬಿಜೆಪಿ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಮುಗಿಸಿದ್ದಾರೆ, ಬಹುಶಃ ಮುಗಿಯೋ ಕೊನೆ ಹಂತಲ್ಲಿದೆ, ಅವ್ರು ಮುಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಅವ್ರ ರೈಟ್ಸ್ ಇದೆ ಮಾಡೋಕ್ಕೆ, ಮಾಡಲಿ. ನಮ್ಮ ಸಾಧನೆ 2 ವರ್ಷ ನಾವು ಮಾಡ್ತಾ ಇದ್ವಿ, ನಮ್ಮ ಹಕ್ಕಿದೆ ನಾವು ಮಾಡ್ತಾ ಇದ್ವಿ.
ಸರ್, ಈಗ 2 ವರ್ಷ ಎಲೆಕ್ಷನ್ ಮುಗಿದ ತಕ್ಷಣ ಗ್ಯಾರಂಟಿಗಳು ಬಂದ್ ಆಗ್ತಾವ ಅನ್ನುವಂಥದ್ದು ಚರ್ಚೆಗಳಿದ್ವು. ಕಳೆದ 2 ವರ್ಷದಿಂದ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಿ. ಸೊ ಇವೆಲ್ಲವೂ ಕೂಡ ಸಾಧನಾ ಸಮಾವೇಶದಲ್ಲಿ ಪ್ರಸ್ತಾಪ ಆಗ್ತದೆ.
ಇದ್ದೇ ಆಗ್ತದೆ. BJP ಅವರು ಡೇ ಒನ್ನಿಂದ ಹೇಳ್ತಾರೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ, ಬಂದ್ ಮಾಡ್ತಾರೆ ಅಂತ. 2 ವರ್ಷದಿಂದ ನಡೀತಾನೆ ಇದೆ, ಇನ್ನು 3 ವರ್ಷ ನಡೀತಾನೆ ಇರ್ತದೆ. ಸೊ ನಡೀತಾನೆ ಇರ್ತದೆ, ಆರೋಪ ಅಂತ ಮಾಡೇ ಮಾಡ್ತಾರೆ ಅವ್ರು.
ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ ಸರ್.
ಹೇಳ್ತಾರಲ್ಲ, ನಡೆದಿದೆ, ಸರ್ಕಾರ ನಡೆದಿದೆ. ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ. ಅಂದ್ರೆ ಸುಳ್ಳು ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಯೋಧರ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು, ಅಂದ್ರೆ ಬೇರೆ ಬೇರೆ ರಾಜ್ಯದ DCMಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನು
ಸೊ ಈ ಒಂದು ಸಂದರ್ಭದಲ್ಲಿ ಈ ಬಿಜೆಪಿಯವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ನೋಡ್ಬೇಕ್ರಿ, ನಾವು ಅವ್ರನ್ನೇ ಕೇಳಬೇಕಲ್ಲ, ಯಾಕೆ ಕೇಳಿದ್ದಾರೆ, ಏನು ಕಾರಣ ಅಂತ ಈಗ ಅವರೇ ಹೇಳ್ಬೇಕು. ಅದಕ್ಕೆ ನಾವು ಹೇಳಲಿಕ್ಕಾಗೋಲ್ಲ. ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು, ಅವರೇ ನಮ್ಮ ಆಸ್ತಿ.
ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೂಡ 4 ಫ್ಲೈಟ್ಗಳನ್ನ ಹಾರಿಸಿದ್ ಬಿಟ್ರೆ ಏನು ಮಾಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ವ್ಯಂಗ್ಯವಾಗಿ ಮಾತಾಡುವಂತದ್ದನ್ನು
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಅಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ನೀವು ಮೊದ್ಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ರಿ, ದೇಶದ ವಿಚಾರ ಬಂದಾಗ ಕೂಡ ಒಂದಾಗಿರ್ಬೇಕು ಅಂತ.
ಎಲ್ಲರೂ ಒಂದೇ ಆಗಿರ್ಬೇಕಂತಿದ್ದೀವಿ. ಅದನ್ನು ನಾವು ಒಂದಾಗಿ ಅಂತ ಈಗಾಗಲೇ ಸಂದೇಶ ಕಳಿಸಿದ್ದೀವಿ. ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆ ಇದೆ ರೀ.
ಸಿಎಂ ಬದಲಾವಣೆ ಚರ್ಚೆ ಏನಾದ್ರು ಡಿಸೆಂಬರ್ ವೇಳೆಗೆ ಏನಾದ್ರು?
ನೀವು ಅಲ್ಲೇ ಬೆಂಗಳೂರಾಗ ಕೇಳಬೇಕಿದ್ ನಾ ಏನು ಮಾಡೋಣ? ಓಕೆ.
Thank you sir.